ಹಲೋ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ ಟು ಮೈ ಡೈಲಿ ಕುಕ್ಕಿಂಗ್ ವ್ಲಾಗ್ ಇವತ್ತಿನ ವೀಡಿಯೋದಲ್ಲಿ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ ಇನ್ನೇನು ವೀಕೆಂಡ್ ಸಹ ಹತ್ತಿರ ಬರ್ತಾ ಇದೆ ಇನ್ನು ಒಂದು ದಿನ ಇದೆ ಫ್ರಿಜ್ನಲ್ಲಿರುವಂಥ ತರಕಾರಿಗಳೆಲ್ಲ ಮುಗಿಸ್ಲೇಬೇಕಲ್ವ ಹಾಗಾಗಿ ಫ್ರಿಜ್ನಲ್ಲಿ ಒಂದು ಅರ್ಧ ಕೆ ಜಿ ಆಗೋವಷ್ಟು ಬೆಂಡೆಕಾಯಿ ಇತ್ತು ಬೆಂಡೆಕಾಯಿನೆಲ್ಲ ಕಟ್ ಮಾಡಿ ಬೆಂಡೆಕಾಯಿ ಹುಳಿ ಮಾಡೋಣ ಅಂಥೇಳಿ ಮಧ್ಯಾಹ್ನಕ್ಕೆ ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ ಬೇಳೆ ಹಾಕ್ತೇನೆ ಮಾಡೋವಂಥ ಬೆಂಡೆಕಾಯಿ ಹುಳಿ ತುಂಬಾ ಅಂತ ಮಾಡ್ಬೋದು ಟೇಸ್ಟ್ ಸಹ ತುಂಬಾ ಚೆನ್ನಾಗಿರುತ್ತೆ ಅನ್ನದ ಜೊತೆ ಮುದ್ದೆ ಜೊತೆಗೂ ಸಹ ತುಂಬಾ ಚೆನ್ನಾಗಿರುತ್ತೆ ಬೆಂಡೆಕಾಯಿನ ಸ್ವಲ್ಪ ಉದ್ದಕ್ಕೆ ಸ್ವಲ್ಪ ಅಂದರೆ ಅಂದರೆ ದಪ್ಪ ಪೀಸಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ ಇವಾಗ ಮೊದಲಿಗೆ ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ಗೆ ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಈ ಕಟ್ ಮಾಡಿಟ್ಕೊಂಡಿದ್ದಂಥ ಬೆಂಡೆಕಾಯಿ ಪೀಸಸ್ನ ಹಾಕಿ ಮೊದಲಿಗೆ ಒಂದು ಹತ್ತರಿಂದ ಹದಿನೈದು ಸೆಕೆಂಡು ಹೈ ಫ್ಲೇಮ್ನಲ್ಲೇ ಬೆಂಡೆಕಾಯಿನ ಫ್ರೈ ಮಾಡಬೇಕು ಒಂದು ಸ್ವಲ್ಪ ಬೆಂಡೆಕಾಯಿ ಪೀಸಸ್ಗೆಲ್ಲ ಬಿಸಿ ತಾಕ್ತಾ ಮೇಲೆ ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲಿ ಮಾಡಿ ಅದನ್ನು ಹಾಗೇ ಬಿಟ್ಬಿಡಬೇಕು ಒಂದು ಹತ್ತು ಹತ್ತು ಹದಿನೈದು ಸೆಕೆಂಡ್ಗೆ ಒಂದೊಂದು ಸಲ ಆಡಿಸ್ತಾ ಇದ್ದರೆ ಸಾಕು ಒಂದು ಟೆನ್ ಮಿನಿಟ್ಸ್ ಒಳಗಡೆ ಬೆಂಡೆಕಾಯಲ್ಲಿರೋ ಅಂಥ ಲೋಳೆ ಎಲ್ಲ ಹೋಗಿ ಚೆನ್ನಾಗಿ ಅದು ಫ್ರೈ ಆಗುತ್ತೆ ಅದು ಫ್ರೈ ಆಗೋಷ್ಟರಲ್ಲಿ ಈ ಕಡೆ ಬೆಂಡೆಕಾಯಿ ಹುಳಿಗೆ ಒಂದು ಮಸಾಲೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ಮಿಕ್ಸಿ ಜಾರಿಗೆ ಒಂದು ಎರಡು ಈರುಳ್ಳಿ ಸೇರಿಸಿದ್ದೀನಿ ಸಣ್ಣ ಸಣ್ಣದು ಹಾಗಾಗಿ ಎರಡು ಹಾಕಿದ್ದೀನಿ ಒಂದು ಟೊಮ್ಯಾಟೊ ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಹಾಗೆಯೇ ಒಂದು ಹಿಡಿ ಆಗೋಷ್ಟು ಕಾಯಿತುರಿನೂ ಸಹ ಸೇರಿಸ್ತಾ ಇದ್ದೀನಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಹುರುಗಡ್ಲೆ ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಸಾಂಬಾರ್ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬಹುದು ನುಣ್ಣದಾಗಿ ರುಬ್ಬೋದಕ್ಕೆ ಅವಶ್ಯಕತೆ ಇರೋಷ್ಟು ನೀರನ್ನು ಹಾಕಿ ಈ ಮಸಾಲೆನ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ ಈ ಕಡೆ ಫ್ರೈ ಮಾಡ್ತಾ ಇದ್ದಂಥ ಬೆಂಡೆಕಾಯಿ ಸಹ ನೋಡಿ ಚೆನ್ನಾಗಿ ಲೋಳೆ ಎಲ್ಲ ಹೋಗಿ ನೀಟಾಗಿ ಫ್ರೈ ಆಗಿದೆ ಇವಾಗ ಫ್ರೈ ಮಾಡಿ ಮಾಡಿಟ್ಕೊಂಡಿರೋಂಥ ಬೆಂಡೆಕಾಯಿನ ತೆಗೆದು ಒಂದು ಪ್ಲೇಟ್ನಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ ಯೂಶಲಿ ಬೆಂಡೆಕಾಯಿ ಅಂದರೆ ಬೆಂಡೆಕಾಯಿ ಡ್ರೈ ಪಲ್ಯ ಅಥವಾ ಗೊಜ್ಜುಗಳಿಗೆ ಚೆನ್ನಾಗಿರುತ್ತೆ ಸಾಂಬಾರಿಗೆಲ್ಲ ಹಾಕಿದ್ರೆ ಲೋಳೆ ಬಿಟ್ಕೊಬಿಡುತ್ತೇನೋ ಅಂತ ಕೆಲವರು ಬೆಂಡೆಕಾಯಿ ಸಾಂಬಾರಾಗಲಿ ಬೆಂಡೆಕಾಯಿ ಹುಳಿ ಎಲ್ಲ ಟ್ರೈ ಮಾಡಲಿಕ್ಕೆ ಹೋಗೋದಿಲ್ಲ ಈ ಮೆಥಡ್ನಲ್ಲಿ ಮಾಡಿ ತುಂಬಾ ಚೆನ್ನಾಗಾಗುತ್ತೆ ಬೆಂಡೆಕಾಯಿ ಫ್ರೈ ಮಾಡಿದ್ದೆಲ್ಲೂ ನಾನು ಒಂದು ಪ್ಲೇಟಿಗೆ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ ಇವಾಗ ಮತ್ತು ಅದೇ ಪ್ಯಾನ್ಗೆ ನಾನು ಸ್ವಲ್ಪ ಮಾತ್ರ ಎಣ್ಣೆ ಹಾಕಿ ಇದಕ್ಕೆ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟು ಒಂದು ಎರಡು ಒಣಮೆಣ್ಸಿನ್ಕಾಯಿ ಸ್ವಲ್ಪ ಕರಿಬೇವನ್ನು ಸಹ ಹಾಕಿ ಒಣಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಸ್ವಲ್ಪ ಚಟಪಟ ಅಂತ ಅಂದ ನಂತರ ಒಂದು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ ಈರುಳ್ಳಿನೂ ಅಷ್ಟೇ ಸ್ವಲ್ಪ ಸಾಫ್ಟ್ ಆಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಟೊಮ್ಯಾಟೊ ರುಬ್ಬೋದಕ್ಕೇನೆ ಹಾಕಿರ್ತೀವಲ್ವ ಎಕ್ಸ್ಟ್ರಾ ಟೊಮ್ಯಾಟೊ ಹಾಕೋ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗ್ತಿದ್ದ ಹಾಗೆಯೇ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಸೇರಿಸ್ತಾ ಇದ್ದೀನಿ ಬೆಂಡೆಕಾಯಿ ಹುಳಿಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹದ ನಿಮಗೆ ಎಷ್ಟು ಗಟ್ಟಿ ಬೇಕೋ ಎಷ್ಟು ತೆಳು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೋದು ನೀವು ನಾನಿಲ್ಲಿ ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ ಹುಳಿ ಅಂದ ತಕ್ಷಣ ಮೇಯ್ನ್ ಇದಕ್ಕೆ ಹುಳಿ ಬೇಕು ಸೊ ಹಾಗಾಗಿ ಎರಡು ಸ್ಪೂನ್ ಆಗೋಷ್ಟು ಹುಣಸೆ ಹುಳಿನೂ ಸಹ ಸೇರಿಸಿದ್ದೀನಿ ನಾನು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಯಾವುದೇ ಹುಳಿ ಮಾಡಬೇಕಾದ್ರೂ ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ಹಾಗಾಗಿ ಒಂದು ಸ್ಪೂನ್ ಆಗೋಷ್ಟು ಬೆಲ್ಲನ ಸೇರಿಸಿ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ ಆ ಮಸಾಲೆದಲ್ಲಿರೋಂಥ ವಾಸನೆ ಎಲ್ಲ ಹೋಗಬೇಕು ಚೆನ್ನಾಗಿ ಕುದಿ ಬರಬೇಕು ಈ ರೀತಿ ಕುದಿ ಬರ್ತಿದ್ದ ಹಾಗೆಯೇ ಇದಕ್ಕೆ ಮೊದಲೇ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ನಲ್ಲ ಬೆಂಡೆಕಾಯಿ ಪೀಸಸ್ ಅದನ್ನು ಹಾಕ್ತಾ ಇದ್ದೀನಿ ಲಾಸ್ಟಲ್ಲಿ ಹಾಕಬೇಕು ಫಸ್ಟೇ ಹಾಕಿ ಕುದಿಸ್ತಾ ಹೋಗ್ತಾ ಇದ್ದರೆ ಒಂಥರ ತುಂಬ ಆದಂಗೆ ಆಗ್ಬಿಡುತ್ತೆ ಬೆಂಡೆಕಾಯಿ ಹಾಗಾಗಿ ಲಾಸ್ಟಲ್ಲಿ ಹಾಕಬೇಕು ಫೈನಲಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಮತ್ತೆ ಒಂದು ಕುದಿ ಬರೋವರೆಗೆ ಕುದಿಸಿದ್ರೆ ಹಾಗೆ ಹೋಯಿತು ಬೆಂಡೆಕಾಯಿ ಹುಳಿ ರೆಡಿ ಬಿಸಿ ಬಿಸಿ ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ನನಗಂತೂ ಫೇವ್ರೆಟ್ ತರಕಾರಿ ಬೆಂಡೆಕಾಯಿ ಆದರೆ ನನ್ನ ಮಗನಿಗೆ ಅಷ್ಟಾಗಿ ಇಷ್ಟ ಆಗಲ್ಲ ಆದ್ರೂ ಇವತ್ತು ಟ್ರೈ ಮಾಡಿದ್ದೀನಿ ನೋಡೋಣ ರಾತ್ರಿಗೆ ಏನು ಹೇಳ್ತಾನೆ ಅಂತ ನೋಡಿ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿದೆ ಅನ್ನದ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಹಾಗೆ ರೊಟ್ಟಿ ಜೊತೆಗೆಲ್ಲ ಬೇಕು ಅಂದರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಳ್ಳಿ ಆವಾಗ ಕರೆಕ್ಟ್ ಆಗುತ್ತೆ ಅದು ನಾನಿಲ್ಲಿ ಮಧ್ಯಾಹ್ನದ ಲಂಚ್ ಸಹ ಸರ್ವ್ ಮಾಡ್ತಾ ಇದ್ದೀನಿ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕಿ ಬೆಂಡೆಕಾಯಿ ಹುಳಿ ಜೊತೆಗೆ ಯಾವುದಾದ್ರೂ ಒಂದು ಸಲಾಡೋ ಅಥವಾ ಏನಾದರೂ ಹಪ್ಪಳ ಸೆಂಡಿಗೆ ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಖಂಡಿತ ಟ್ರೈ ಮಾಡಿ ಬೆಂಡೆಕಾಯಿ ಇಷ್ಟ ಪಡದೇ ಸಹ ತುಂಬಾ ಇಷ್ಟಪಟ್ಟು ಚೆನ್ನಾಗಿದೆ ಅಂತ ಹೇಳಿ ಇಡೀ ನಾವು ಏನು ಪ್ಲೇಟಿಗೆ ಹಾಕ್ಕೊಟ್ಟಿರ್ತೀವಲ್ವ ಎಲ್ಲನೂ ಖಾಲಿ ಮಾಡೋದಂತೂ ಗ್ಯಾರಂಟಿ ಇವತ್ತು ನಾನು ಬೆಳಗ್ಗೆ ಸ್ವಲ್ಪ ಲೇಟಾಗಿ ತಿಂಡಿ ತಿಂದಿದೆ ಹಾಗಾಗಿ ಮಧ್ಯಾಹ್ನ ಊಟನೂ ಸಹ ಲೇಟಾಗಿ ಮಾಡ್ತೀನಿ ಅಂತ ಹೇಳಿ ನಾನು ನಾನು ಇವತ್ತು ಟೇಸ್ಟ್ ಮಾಡಿ ಹೇಳ್ತಾ ಇಲ್ಲ ಬದಲಾಗಿ ಪ್ರದೀಪ್ಗೆ ಸರ್ವ್ ಮಾಡಿದ್ದೀನಿ ಅವ್ರು ಹೇಗೆ ಇದ್ರು ಮಧ್ಯಾಹ್ನ ಲಂಚ್ಗೆ ಬರ್ತಾರಲ್ವ ಅವರೂ ಸಹ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ಸೊ ಇವತ್ತಿಗೆ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ ಥ್ಯಾಂಕ್ ಯು